ನಮಸ್ಕಾರ ಪ್ರೀತಿಯ ಬಂಧುಗಳೇ, Sanatana hindhu ಚಾನಲ್ಗೆ ಸ್ವಾಗತ. ಗಾಯತ್ರಿ ಉಪಾಸನೆ ಮತ್ತು ಮಂತ್ರಾರ್ಥ ವಿಶ್ವಾಮಿತ್ರನ ಜೀವನ ಚರಿತ್ರೆ. ವಿಶ್ವಾಮಿತ್ರನು ದಕ್ಷಿಣ ದಿಕ್ಕಿಗೆ ಹೊರಟು ನೇಮವ್ರತಧಾರಿಯಾಗಿ ಕಠಿಣ ತಪಸ್ಸನ್ನು ಮಾಡಿದನು. ಆದರೂ ಋಷಿಗಳು ದೇವತೆಗಳು ಅವನನ್ನು ರಾಜರ್ಷಿ ಎಂದೇ ಕರೆದರು. ಮತ್ತೆ ತೀವ್ರತರವಾದ ತಪಸ್ಸನ್ನಾರಂಭಿಸಲು ಸತ್ಯವ್ರತನೆಂಬ ರಾಜನು ವಶಿಷ್ಠನ ಶಾಪದಿಂದ ತ್ರಿಶಂಕುವಾಗಿದ್ದು ತನ್ನನ್ನು ಪಾಲಿಸಬೇಕೆಂದು ಬೇಡಿದನು. ಅವನಿಗಾಗಿ ತನ್ನ ತಪಸ್ಸನ್ನೆಲ್ಲ ಧಾರೆ ಎರೆದು ಬೇರೊಂದು ಸ್ವರ್ಗವನ್ನು ಸೃಷ್ಟಿ ಮಾಡಿ ಅನ್ಯಂ ಇಂದ್ರಂ ಕರಿಷ್ಯಾಮಿ, ಮತ್ತೊಬ್ಬ ಇಂದ್ರನನ್ನು ಮಾಡುವೆನೆಂದು ಪ್ರತಿಜ್ಞೆ ಮಾಡಿ ಅದರಂತೆ ನಡೆದುಕೊಂಡನು ವಿಶ್ವಾಮಿತ್ರ. ಕೆಲವು ಕಾಲದ ನಂತರ ಯಜ್ಞ ಪಶುವಾಗಿ ಎಳೆದುಕೊಂಡು ಹೋಗುತ್ತಿದ್ದ ಶುನಶ್ಶೇಪನೆಂಬ ಋಷಿಕುಮಾರನಿಗೆ ವರುಣ ಮಂತ್ರವನ್ನು ಉಪದೇಶಿಸಿ ಬಲಿಯಾಗಬೇಕಾದವನನ್ನು ಸಂರಕ್ಷಿಸಿದ. ವಿಶ್ವಾಮಿತ್ರನು ಮುಂದೆ ಪುಷ್ಕರ ಕ್ಷೇತ್ರದಲ್ಲಿ ತಪಸ್ಸನ್ನು ಮಾಡುತ್ತಿರುವಾಗ ಇಂದ್ರನ ಆಜ್ಞೆಯಂತೆ ಬಂದ ಮೇನಕೆಯನ್ನು ಸ್ವೀಕರಿಸಿ ಅವಳಿಂದ ಶಕುಂತಳೆ ಎಂಬ ಕನ್ಯೆಯನ್ನು ಮಗಳಾಗಿ ಪಡೆದು ಭರತ ಚಕ್ರವರ್ತಿಗೆ ತಾತನಾಗುವ ಸೌಭಾಗ್ಯ ಪಡೆದನು. ಮತ್ತೆ ತಪಸ್ಸಿಗೆ ತೊಡಗಿದ್ದ ವಿಶ್ವಾಮಿತ್ರನು ತಪಸ್ಸನ್ನು ಕೆಡಿಸಲು ಬಂದ ರಂಭೆಗೆ ಶಾಪವನ್ನು ಕೊಟ್ಟನು. ಕೋಪವನ್ನು ಗೆದ್ದರೆ ತಪಸ್ಸು ಉತ್ತಮ ಫಲವನ್ನು ಕೊಡುವುದೆಂದು ಮನಗಂಡು ಪೂರ್ವ ದಿಕ್ಕನ್ನು ಆಶ್ರಯಿಸಿ ಮೌನಿಯೂ ಸಂಯಮಿಯೂ ಜಿತೇಂದ್ರಿಯನೂ ಆದನು. ವಿಶ್ವಾಮಿತ್ರನನ್ನು ಪರೀಕ್ಷಿಸಲು ಸ್ವಯಂ ಇಂದ್ರನೇ ಬಂದು ನಿಲ್ಲಲು ತನ್ನ ಸಿದ್ಧಾನ್ನವನ್ನೆಲ್ಲ ಅವನಿಗರ್ಪಿಸಿ ತಪಸ್ಸು ಮುಂದುವರಿಸಿದನು. ವಿಶ್ವಾಮಿತ್ರನ ತಪೋಗ್ನಿಯ ಜ್ವಾಲೆಯಿಂದ ಸಕಲ ಜೀವಿಗಳು ತಪ್ತರಾಗಲು ದೇವತೆಗಳು ಬ್ರಹ್ಮನನ್ನು ಪ್ರಾರ್ಥಿಸಿ ವಿಶ್ವಾಮಿತ್ರನಿಗೆ ಬ್ರಹ್ಮರ್ಷಿ ಪಟ್ಟವನ್ನು ಕರುಣಿಸಬೇಕೆಂದು ಬೇಡಿದರು. ದೇವತೆಗಳ ಪ್ರಾರ್ಥನೆಯನ್ನು ಮನ್ನಿಸಿದ ಬ್ರಹ್ಮ ವಿಶ್ವಾಮಿತ್ರನ ಬಳಿಗೆ ದೇವತೆಗಳೊಡನೆ ಬಂದು, ಬ್ರಹ್ಮರ್ಷಿಯೇ, ನಿನಗೆ ಕ್ಷೇಮವಾಗಲಿ. ಘೋರವಾದ ತಪಶ್ಚರ್ಯೆಯಿಂದ ಬ್ರಹ್ಮತ್ವವನ್ನು ಪಡೆದೆ. ನಾನು ನಿನಗೆ ದೀರ್ಘಾಯುಷ್ಯವನ್ನು ಕೊಟ್ಟಿರುವೆನು. ನಿನಗೆ ಮಂಗಳವಾಗಲಿ ಎಂದು ಹಾರೈಸಿದನು. ವಿಶ್ವಾಮಿತ್ರನು, ಬ್ರಹ್ಮದೇವ, ನನಗೀಗ ಬ್ರಹ್ಮತ್ವವು ದೀರ್ಘಾಯುಷ್ಯವೂ ಉಂಟಾಗಿದ್ದರೆ ಓಂಕಾರ ವಷಟ್ಕಾರಗಳು ವೇದಗಳು ನನ್ನನ್ನು ವರಿಸಲಿ. ವೇದಜ್ಞರಲ್ಲಿ ಶ್ರೇಷ್ಠನಾದ ವಶಿಷ್ಠ ಮುನಿಯು ನೀನು ಹೇಳಿದ ರೀತಿಯಲ್ಲಿ ನನ್ನನ್ನು ಬ್ರಹ್ಮರ್ಷಿ ಎಂದೇ ಕರೆಯಲಿ ಎಂದನು. ದೇವತೆಗಳೆಲ್ಲರೂ ವಶಿಷ್ಠ ಋಷಿಯನ್ನು ಪ್ರಾರ್ಥಿಸಿ ಕರೆತಂದರು. ಬ್ರಹ್ಮರ್ಷಿ ವಶಿಷ್ಠನು ಸ್ನೇಹಪೂರ್ವಕವಾಗಿ, ವಿಶ್ವಾಮಿತ್ರ ಮುನಿಯೇ, ನೀನು ಇಂದಿನಿಂದ ಬ್ರಹ್ಮರ್ಷಿಯಾದೆ. ಓಂಕಾರ ವಷಟ್ಕಾರಾದಿಗಳು ಎಲ್ಲವೂ ನಿನ್ನನ್ನು ಹೊಂದುವವು ಎಂದು ಹೇಳಿ ತನ್ನ ಆಶ್ರಮಕ್ಕೆ ಹಿಂತಿರುಗಿದನು.
ವಿಶ್ವಾಮಿತ್ರನು ಸರ್ವಗತನು, ಸರ್ವಾಂತರ್ಯಾಮಿಯು, ಸರ್ವಸಾಕ್ಷಿಯು, ನಿರ್ಗುಣನು, ಸರ್ವರ ಆತ್ಮವೂ ಆಗಿರುವ ಪರಮಸತ್ಯವೂ ಏಕಮಾತ್ರವೂ ನಿತ್ಯಶುದ್ಧ ಬುದ್ಧ ಮುಕ್ತವೂ ಪರಿಪೂರ್ಣವೂ ಆದ ಬ್ರಹ್ಮವನ್ನರಿತನು. ಸರ್ವತ್ರ ಸರ್ವರಲ್ಲಿ ಸಮಬುದ್ಧಿ ಸಮದರ್ಶನಗಳನ್ನು ಹೊಂದಿ ಜಗದಾಕಾರ ವೃತ್ತಿಯನ್ನು ಕಳೆದುಕೊಂಡು ಬ್ರಹ್ಮಾಕಾರ ವೃತ್ತಿಯನ್ನೇ ಪಡೆದುಕೊಂಡನು. ಎಲ್ಲರನ್ನೂ ಸೃಷ್ಟಿ ಮಾಡಿ ಎಲ್ಲದರ ಒಳಹೊಕ್ಕು ಎಲ್ಲವನ್ನೂ ತನ್ನ ಮಹಿಮೆಯಿಂದ ಆಳುತ್ತಿರುವ ಪರಮಾತ್ಮನನ್ನು ಸಕಲ ರೂಪದಿಂದಲೂ ಸರ್ವ ರೀತಿಯಿಂದಲೂ ಅರಿತನು. ನಿರ್ವಿಶೇಷವಾದ ಆನಂದವನ್ನು ಪಡೆದನು. ಸಕಲ ವೇದ ಸಾರವಾದ ಸರ್ವರ ದೋಷಗಳನ್ನು ಕಳೆಯಬಲ್ಲ, ಬುದ್ಧಿಯಲ್ಲಿ ಮಾತ್ರ ಪ್ರಕಟವಾಗಬಲ್ಲ ಸಚ್ಚಿದಾನಂದ ಪರಬ್ರಹ್ಮ ಪರಮಾತ್ಮ ಶಕ್ತಿಯೊಂದೇ ನಿತ್ಯಸತ್ಯವೆಂದು ಸಾರುವ ಪ್ರಣವದಿಂದ ಪ್ರಾಣವನ್ನು ತ್ರಾಣ ಮಾಡಬಲ್ಲ ಏಕೈಕ ದಿವ್ಯ ಮಂತ್ರವು ಗಾಯತ್ರಿ ಛಂದಸ್ಸಿನಲ್ಲಿ ವಿಶ್ವಾಮಿತ್ರನ ಅಂತರ್ದೃಷ್ಟಿಗೆ ಗೋಚರವಾಯಿತು. ಮೂರು ಪಾದಗಳಲ್ಲಿ 24 ಅಕ್ಷರಗಳಿಂದ ಪ್ರಸಿದ್ಧವಾದ ಗಾಯತ್ರಿ ಮಂತ್ರವು ಅಗ್ರಸ್ಥಾನವನ್ನು ಪಡೆಯಿತು. ಒಮ್ಮೆ ಈ ವಿಶ್ವಾಮಿತ್ರನು ತನ್ನ ವಿದ್ಯೆಗಳನ್ನೆಲ್ಲ ಲೋಕದ ಉಪಕಾರಕ್ಕಾಗಿ ಶ್ರೀರಾಮನಿಗೆ ಬೋಧಿಸಬೇಕೆಂಬ ಉದ್ದೇಶದಿಂದ ದಶರಥನ ಬಳಿಗೆ ಹೋಗಿ ಶ್ರೀರಾಮನನ್ನು ತನಗೆ ಸಹಾಯಕನಾಗಿ ಕಳುಹಿಸಬೇಕೆಂದು ಪ್ರಾರ್ಥಿಸಿದನು. ದಶರಥನು ರಾಮನನ್ನು ಅವನೊಡನೆ ಕಳುಹಿಸಲು ಹಿಂದು ಮುಂದು ನೋಡಿದಾಗ ವಶಿಷ್ಠನು ವಿಶ್ವಾಮಿತ್ರ ದೇಹಧಾರಿಯಾದ ಧರ್ಮಸ್ವರೂಪಿಯು, ಪರಾಕ್ರಮಿಗಳಲ್ಲಿ ಸರ್ವೋತ್ಕೃಷ್ಟನು, ಬುದ್ಧಿವಂತರಲ್ಲಿ ಅತಿಶ್ರೇಷ್ಠನು, ತಪಸ್ಸಿಗೆ ಪರಮಸ್ಥಾನವು, ಲೋಕತ್ರಯಗಳಲ್ಲಿರುವ ಅಸ್ತ್ರಗಳೆಲ್ಲವನ್ನೂ ತಿಳಿದವನೂ ಆಗಿರುವನು. ತಾನೇ ಅಸಂಖ್ಯಾತ ಅಸ್ತ್ರಗಳನ್ನು ನಿರ್ಮಿಸಬಲ್ಲವನೂ ಆಗಿರುವನು. ಇಂತಹ ವಿಶ್ವಾಮಿತ್ರ ಮುನಿಯೊಡನೆ ಶ್ರೀರಾಮನನ್ನು ಕಳುಹಿಸುವ ವಿಷಯದಲ್ಲಿ ಸಂದೇಹ ಬೇಡ. ರಾಕ್ಷಸರನ್ನು ಸಂಹರಿಸುವುದರಲ್ಲಿ ಸ್ವಯಮೇವ ಸಮರ್ಥನಾದರೂ ಶ್ರೀರಾಮನ ಅಭಿವೃದ್ಧಿ, ಕೀರ್ತಿ, ಲೋಕೋಪಕಾರಕ್ಕಾಗಿ ಕೇಳುತ್ತಿರುವನು ಎಂದು ತಿಳಿಸಿದನು. ಶ್ರೀರಾಮ ಲಕ್ಷ್ಮಣರು ದಶರಥನ ಅನುಮತಿ ಪಡೆದು ವಿಶ್ವಾಮಿತ್ರನನ್ನು ಅನುಸರಿಸಿ ಹೊರಟರು. ಅವರು ಸರಯೂ ನದಿಯ ತೀರಕ್ಕೆ ಬಂದಾಗ ಶ್ರೀರಾಮನಿಗೆ ಬಲ ಅತಿಬಲಗಳೆಂಬ ಮಂತ್ರಗಳನ್ನು ಉಪದೇಶಿಸಿದನು. ಈ ವಿದ್ಯೆಯಿಂದ ಹಸಿವು, ಬಾಯಾರಿಕೆ ಇತ್ಯಾದಿಗಳ ಬಾಧೆ ಇರುವುದಿಲ್ಲ. ಮೂರು ಲೋಕದಲ್ಲಿ ಭುಜ ಪರಾಕ್ರಮದಲ್ಲಿ ಯಾರೂ ಸಮಾನರಿರುವುದಿಲ್ಲ. ನಂತರ ಇವರು ಪ್ರಯಾಣವನ್ನು ಮುಂದುವರೆಸುತ್ತಾ ದಿನಗಳು ಉರುಳುತ್ತಿರುವಾಗ ತಾಟಕಿ ಎಂಬ ರಾಕ್ಷಸಿ ಈ ಮೂವರನ್ನು ಆಕ್ರಮಿಸಿದಳು. ವಿಶ್ವಾಮಿತ್ರನು ಆಜ್ಞಾಪಿಸಿದ ಮೇಲೆ ತಾಟಕಿಯನ್ನು ಶ್ರೀರಾಮನು ಕೊಂದನು. ಇದರಿಂದ ತೃಪ್ತರಾದ ದೇವತೆಗಳು ವಿಶ್ವಾಮಿತ್ರನಿಗೆ ನಿನ್ನ ತಪೋಬಲದಿಂದ ಪಡೆದಿರುವ ಎಲ್ಲ ಶಸ್ತ್ರಾಸ್ತ್ರಗಳನ್ನು ರಾಮನಿಗೆ ಉಪದೇಶಿಸು, ಎಂದು ಹೇಳಿದರು. ವಿಶ್ವಾಮಿತ್ರನು ಎಲ್ಲ ಶಸ್ತ್ರಾಸ್ತ್ರಗಳನ್ನು ಮಾರನೆಯ ಬೆಳಿಗ್ಗೆ ಶುಚೀಭೂತನಾದ ರಾಮನಿಗೆ ಉಪದೇಶಿಸಿದನು. ಎಲ್ಲ ಅಸ್ತ್ರಾಭಿಮಾನಿ ದೇವತೆಗಳು ರಾಮನಿಗೆ ಕಿಂಕರರಾದರು. ಗಾಯತ್ರಿ ಮಂತ್ರದ್ರಷ್ಟಾರನಾದ ವಿಶ್ವಾಮಿತ್ರ ಋಷಿಯು ಆ ಮಹಾಮಂತ್ರದ ಪಾದಗಳನ್ನು, ಅಕ್ಷರಗಳನ್ನು ಯಾವ ಯಾವ ರೀತಿಯಲ್ಲಿ ವ್ಯತ್ಯಸ್ತ ಮಾಡಿದರೆ, ಅನುಲೋಮ ವಿಲೋಮ ಕ್ರಮದಲ್ಲಿ ಬಳಸಿದರೆ, ಪ್ರಯೋಗ ಮಾಡಿದರೆ ಯಾವ ಸಿದ್ಧಿಗಳುಂಟಾಗುತ್ತವೆ ಹಾಗೂ ಬ್ರಹ್ಮಾಸ್ತ್ರ ಮೊದಲಾದ ಹಲವು ಅಸ್ತ್ರಗಳನ್ನು ಪ್ರಯೋಗ ಮಾಡಬಹುದು ಎಂಬುದನ್ನು ವಿವರವಾಗಿ ಉಪದೇಶಿಸಿದನು. ಇಂತಹ ವಿಶ್ವಾಮಿತ್ರ ಋಷಿಯ ಕುರಿತಾಗಿ ಯಾಸ್ಕರು ತಮ್ಮ ನಿರುಕ್ತದಲ್ಲಿ ವಿಶ್ವಾಮಿತ್ರ ಸರ್ವಮಿತ್ರ ಸರ್ವಂ ಸಂಸತಂ ಎಂದರೆ ಸರ್ವರಿಗೂ ಸ್ನೇಹಿತನು, ಸಕಲ ಜನರ ಬೆಂಬಲ ಪಡೆದವನು ಎಂದು ಹೇಳಿದನು. ವೈವಸ್ವತ ಮನ್ವಂತರದಲ್ಲಿ ಸಪ್ತರ್ಷಿಗಳಲ್ಲಿ ಒಬ್ಬನಾದ ಇವನು ಋಗ್ವೇದದಲ್ಲಿನ 501 ರುಕ್ಕುಗಳಿಗೆ ಮತ್ತು ಪೂರ್ಣ ಮೂರನೇ ಮಂಡಲಕ್ಕೆ ಋಷಿ ಎಂದು ಪ್ರಸಿದ್ಧವಾಗಿದ್ದಾನೆ. ವಿಶ್ವಾಮಿತ್ರ ಮತ್ತು ಅವನ ವಂಶಸ್ಥರ ಬಗ್ಗೆ ವಿವರಣೆಯು ಋಗ್ವೇದ, ಅಥರ್ವವೇದ, ಐತರೇಯ ಅರಣ್ಯಕ, ಐತರೇಯ ಬ್ರಾಹ್ಮಣ, ಜೈಮಿನೀಯ ಉಪನಿಷದ್ ಬ್ರಾಹ್ಮಣ, ತೈತ್ತಿರೀಯ ಸಂಹಿತೆ, ಕೌಶೀತಕಿ ಬ್ರಾಹ್ಮಣ, ಮತ್ಸ್ಯಪುರಾಣ, ರಾಮಾಯಣ, ಪಂಚವಿಂಶ ಬ್ರಾಹ್ಮಣ ಇತ್ಯಾದಿಗಳಲ್ಲಿ ದೊರೆಯುತ್ತದೆ. ಬಂಧುಗಳೇ, ಗಾಯತ್ರಿ ಉಪಾಸನೆ ಮತ್ತು ಮಂತ್ರಾರ್ಥ ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.